ತಾರ್ ರೋಡ್ಗಿದೆ, ಏಳು ಎಕರೆ ಲ್ಯಾಂಡು. ಒಂದು ಬಾವಿ ಇದೆ.
ನೀರಿಗೇನು ಚಿಂತೆ ಇಲ್ಲ ಕಣ.
ಬಾವಿ, ಅಡಿಕೆ, ಎರಡು ಮನೆ ಅವೆ. ಬೋರ್ ಎಷ್ಟಿದೆ ಅಣ್ಣ?
ಮನೆ ಎರಡು ಬೋರ್ ಇದೆ.
ಎರಡು ಬೋರ್ ಅವೆ. ಅಡಿಕೆ
ತೆಂಗಿನ ತೋಟ ಎರಡು ಎರಡೂವರೆ ಎಕರೆ.
ಅಡಿಕೆ, ತೆಂಗು, ಎರಡು ಮನೆನೂ ಅವೆ. ಫೈನ್ ಆಗಿದೆ ಲ್ಯಾಂಡ್. ಡ್ರಿಪ್ಪು, ತೆಂಗಿನ ತೋಟಕ್ಕೆಲ್ಲ ಫುಲ್ ಡ್ರಿಪ್ಪು. ರೆಡ್ ಸಾಯಿಲು, ಏಳು ಎಕರೆ ಲ್ಯಾಂಡ್. ಅಡಿಕೆ, ತೆಂಗು ಮಧ್ಯ ಸೀಮೆ ಹುಲ್ಲು, ಜೋಳ. ಚೆನ್ನಾಗಿದೆ ಲ್ಯಾಂಡ್. ತಾರ್ ರೋಡ್ಗೆ ಇದೆ. ಹಾಂ, ಲಾಸ್ಟಲ್ಲಿ ಮಾವಿನ ಸಸಿವರೆಗೂ ಇದೆ. ಅಡಿಕೆ ಎಲ್ಲ ಚೆನ್ನಾಗಿದೆ. ಅಡಿಕೆ ನೋಡಿ, ತೆಂಗು ಪಲ್ಲ ಚೆನ್ನಾಗಿದೆ. ದೊಡ್ಡ ಮರಗಳು. ಬಾಳೆ ಹಾಕಿದ್ರು, ಬಾಳೆ ಎಲ್ಲ ಕಟಾವಾಗಿದೆ, ಮತ್ತೆ ರೆಡಿ ಮಾಡಬೇಕು. ಎರಡು ಬೋರ್ ಇದೆ, ಫುಲ್ ಪಿಂಚಿನಾಗಿದೆ. ಫೈನ್ ಲ್ಯಾಂಡ್, ಸೂಪರ್ ಆಗೈತೆ.